ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಿಮ್ಮ ಮುಂದೆ ನಮ್ಮ ನಾನು Sindhu Prashant ಅಂಥೇಳಿ. ನಾವಿವತ್ತು ನಿಮ್ಮ ಮುಂದೆ ಒಂದು ಸ್ವೀಟ್ ರೆಸಿಪಿನ ತಂದಿದ್ದೀನಿ. ಅದರ ಹೆಸರು ಗೋಡೆ ಅಂತ ಕರೀತಾರೆ, ಕನ್ನಡದಲ್ಲಿ ಕುದುರೆ ಸ್ವೀಟ್ ಅಂತ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿ, ಬೆಲ್ಲ ಒಂದು ಎಂಟೆಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಮತ್ತು ಒಂದು ಬಟ್ಲಷ್ಟು ಚಿರೋಟಿ ರವೆ. ಇವೆರಡನ್ನ ಮತ್ತು ರವೆನ ಚೆನ್ನಾಗಿ ಹುರಿದು ಬೆಲ್ಲನ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಒಣ ಕೊಬ್ಬರಿ ತುರಿ ಹಾಕಬೇಕು, ಮತ್ತು ಇಲ್ಲಿ ಗಸಗಸೆ, ಅದ್ರ ಜೊತೆಗೆ ಒಗ್ಗರಣೆಗೆ ಸಾ ಸೋಂಪು ಮತ್ತು ಏಲಕ್ಕಿನ ಕುಟ್ಟಿಟ್ಟಿದ್ದಾರೆ ಆಲ್ರೆಡಿ. ಈ ಸ್ವೀಟ್ ಮಾಡ್ತಿರೋದು ನಮ್ಮ ಅತ್ತೆ. ನಮ್ಮ ಅತ್ತೆ ಆಲ್ರೆಡಿ ರವೆ ಮತ್ತು ಬೆಲ್ಲನ ಹುರ್ ಮಿಕ್ಸ್ ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ಒಣ ಕೊಬ್ಬರಿನೂ ಕೂಡ ಹಾಕಿದ್ದಾರೆ. ಈ ವಿಡಿಯೋ ಫಾಸ್ಟ್ ಆಗಿದೆ, ದಯವಿಟ್ಟು ಬೇಜಾರಾಗಬೇಡಿ, ಕನ್ಫ್ಯೂಸ್ ಕೂಡ ಆಗಬೇಡಿ. ಮತ್ತು ನೋಡಿ, ಇದರಲ್ಲಿ ಕೊಬ್ಬರಿ ಅದರಲ್ಲಿ ಏನೇನು ಹಾಕಿರೋದಂದರೆ, ನಾವು ಒಣ ಕೊಬ್ಬರಿ ಒಂದೆರಡು ಸ್ಪೂನು, ಮತ್ತು ಒಂದು ಒಂದು ಬಟ್ಲು ರವೆ ಮತ್ತು ಬೆಲ್ಲ ಇಷ್ಟನ್ನು ಮಿಕ್ಸ್ ಮಾಡಿದ್ವಿ. ಅದ್ರ ಜೊತೆ ಗಸಗಸೆ ಕೂಡ ಹಾಕಿದ್ದೀವಿ ಆ ಹೂರಣಕ್ಕೆ. ಈಗ ಗೋಧಿ ಹಿಟ್ಟು ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನ ತೊಗೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ನಾದಿ ಇಡಬೇಕಾಗತ್ತೆ ಒಂದು ಐದು ಹತ್ತು ನಿಮಿಷ. ಐದು ಹತ್ತು ನಿಮಿಷನೂ ಏನು ಬೇಕಾಗಿಲ್ಲ, ಒಂದು ಐದು ಸೆಕ್ ಐದು ನಿಮಿಷ ಆದರೆ ಸಾಕು, ಅಷ್ಟರಲ್ಲಿ ನೆನೆಯುತ್ತೆ. ಗೋಧಿ ಹಿಟ್ಟನ್ನು ಒಂದು ಬಟ್ಲಷ್ಟು ಹಿಟ್ಟು ಅಷ್ಟೇ ತೊಗೊಂಡಿರೋದು, ಜಾಸ್ತಿ ಏನು ತೊಗೊಂಡಿಲ್ಲ ಇದು ಸ್ವೀಟ್ ಮಾಡೋಕ್ಕೆ. ಬಟ್ ಇದು ಸ್ವೀಟ್ ತುಂಬ ಚೆನ್ನಾಗುತ್ತೆ. ಮೊಹರಂ ಸ್ಪೆಷಲ್ಲಾಗಿ ಇದನ್ನು ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಗೋಡೆ ಅಂತ ಅಂತಾರೆ, ನಾವು ಹೇಳಿದ್ನೆಲ್ಲ ಕುದುರೆ ಅಂತ ಅಂತಾರೆ. ನೋಡಿ, ಈ ಹಿಟ್ಟು ಕೂಡ ನೆಂದಿದೆ. ಈಗ ಇದನ್ನು ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಈ ರೀತಿ ಹಿಟ್ಟನ್ನು ಎಲ್ಲ ನಾದ್ಕೊಂಡಾಗಿದೆ. ಈಗ ಇದನ್ನು ನೆಂದಿರೋದ್ರಿಂದ ಉಳ್ಳೆ ಮಾಡಿ ತೆಗ್ ಇಟ್ಕೋಬೇಕಾಗತ್ತೆ. ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕ ಗಾತ್ರದ ಉಂಡೆಗಳನ್ನಾಗಿ ಮಾಡ್ಕೋಬೇಕು ಇದನ್ನು. ಇದು ಸ್ವೀಟ್ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೇಲೂ ಮಾಡ್ತಾರೆ ಅಂದರೆ ಮೊಹರಂ ದಿವಸದಲ್ಲಿ ನೀವು ಕೂಡ ಇದನ್ನು ಮಾಡಿ ಟೇಸ್ಟ್ ನೋಡಿ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ರೆಸಿಪಿ ಮಾಡ್ತಾ ಇರೋದು ನಮ್ಮ ಅತ್ತೆ ಚೆನ್ನಾಗಿ ಮಾಡ್ತಾರೆ. ನೋಡಿ, ಇಲ್ಲಿ ಆಲ್ರೆಡಿ ಬೆಲ್ಲ, ರವೆ, ಕೊಬ್ಬರಿ, ಗಸಗಸೆನ ಮಿಕ್ಸ್ ಮಾಡಿರುವಂಥ ಹೂರಣ ಇದು ರೆಡಿಯಾಗಿದೆ. ಅದಕ್ಕೆ ನಾನು ನೋಡಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದು, ಬಟ್ ನಾವಿಲ್ಲಿ ಡ್ರೈ ಫ್ರೂಟ್ಸು ಬಾದಾಮಿ ಅಷ್ಟನ್ನೇ ಮಿಕ್ಸ್ ಮಾಡ್ತಿದ್ವಿ. ನಿಮಗೆ ಬೇಕಾದರೆ ನೀವು ಗೋಡಂಬಿ, ದ್ರಾಕ್ಷಿ ಎಲ್ಲ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಿ, ತುಂಬ ಟೇಸ್ಟಾಗಿರುತ್ತೆ. ನಾವಿಲ್ಲಿ ದೇವ್ರಿಗೆ ಮಾಡೋದ್ರಿಂದ ಮಾಡ್ತಾಯಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಬಾದಾಮಿ ಅಷ್ಟನ್ನೇ ಮಿಕ್ಸ್ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಬಾದಾಮಿ ಅಷ್ಟೇ ಮನೇಲಿದ್ದಿದ್ದು, ಹಾಗಾಗಿ ಬಾದಾಮಿ ಅಷ್ಟನ್ನೇ ಹಾಕ್ತಾಯಿದ್ದೀವಿ.
ಇದನ್ನು ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಅತ್ತೆ ಆಲ್ರೆಡಿ ಚಪಾತಿನ ಪೂರಿ ಸೈಜಲ್ಲಿ ಹಿಟ್ಟು ಉಳ್ಳೆನ ಉಚ್ಕೋತಾ ಇದ್ದಾರೆ, ಉಂಡೆಗಳನ್ನ ಉಚ್ಕೋತಾ ಇದ್ದಾರೆ. ಈ ರೀತಿ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಎಲೆಗಳಾಗಿ ಉಚ್ಕೋಬೇಕಾಗತ್ತೆ. ಅದರೊಳಗೆ ಹೂರಣ ತುಂಬಬೇಕಾಗತ್ತೆ. ಏನು ನಾವು ಮಾಡಿಟ್ಟಿದ್ದೀವಲ್ಲ ಬೆಲ್ಲ ರವೆ ಯಾವ ಹೂರಣನ ಇದಕ್ಕೆ ಇಟ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದೆ ಹಾಗಿದ್ರೆ ಮತ್ತೆ ನೋಡಿ, ಇದು ಮಾತ್ರ ತುಂಬ ಇಂಪಾರ್ಟೆಂಟ್. ಈ ರೀತಿ ಹೂರಣನ ತುಂಬಿಟ್ಟು ಇದನ್ನು ಕ್ಲೋಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ದಯವಿಟ್ಟು ಗಮನ ಇಟ್ಟು ನೋಡಿ ವಿಡಿಯೋನ. ನೋಡಿ, ಈ ರೀತಿ ಸ್ಟೆಪ್ ಮಾಡಬೇಕಾಗತ್ತೆ. ಮಧ್ಯಕ್ಕೊಂದು ಸತಿ, ಸೈಡಲ್ಲಿ ಒಂದು ಸತಿ, ಅಂದರೆ ಯಾವ ರೀತಿ ಸೇಮ್ ಕುದುರೆ ಬರುತ್ತಲ್ಲ ಅದೇ ಟೈಪ್ ಆಗುತ್ತೆ ಇದು. ತುಂಬ ಚೆನ್ನಾಗಿ ಇದು ಹಿಟ್ಟಲ್ಲೇ ಮಾಡುವಂಥದ್ದು. ಇದು ತುಂಬ ಚೆನ್ನಾಗಿ ಸ್ಟೆಪ್ಟ್ ಆಗುತ್ತೆ. ಇದು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ನಿಮಗೆ, ಯಾಕಂದರೆ ಯಾವ ರೀತಿ ಯಾವ ಶೇಪಲ್ಲಿ ಮಾಡಬೇಕು ಯಾವ ರೀತಿ ಅನ್ನೋದನ್ನು ನೋಡ್ಕೊಳ್ಳಿ. ನೋಡಿ, ಈ ರೀತಿ ಸೆಂಟ್ರಲ್ಲಿ ಒಂದು ಟೈಮು, ಆ ಕಡೆ ಈ ಕಡೆ ಒಂದು ಸತಿ, ಈ ಕಡೆ ಒಂದು ಸತಿ, ಈ ರೀತಿ ಈ ಸೈ ಈ ಸ್ಟೈಲಲ್ಲಿ ಸ್ಟೆಪ್ಟ್ ಮಾಡ್ಕೋಬೇಕಾಗತ್ತೆ. ಡಿಸೈನಾಗಿ ಮಾಡ್ಕೋಬೇಕು. ಈ ಡಿಸೈನಾಗಿ ಮಾಡಿದ್ರೆ ಸೇಮ್ ಕುದುರೆ ಥರನೇ ಬರುತ್ತೆ. ನೋಡ್ತಾ ಇದ್ದೀರಲ್ವಾ? ಈಗ ನೋಡಿ, ಗ್ಯಾಸ್ ಕೂಡ ಆನ್ ಮಾಡಿದ್ದೀವಿ. ಇದಕ್ಕೊಂದು ಪಾತ್ರೆ ಇಟ್ಟಿದ್ದೀವಿ. ಈಗ ಸ್ವಲ್ಪ ಒಂದು ಎರಡು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊತಾ ಇದ್ದೀವಿ. ಇದಕ್ಕೆ ಈಗ ನಾವು ಒಗ್ಗರಣೆ ಕೊಟ್ಕೋಬೇಕಾಗತ್ತೆ. ಇದಕ್ಕೆ ನಾವು ಏಲಕ್ಕಿನೂ ಮತ್ತು ಸೋಂಪನ್ನು ಕುಟ್ಟಿಟ್ಟಿದ್ದೀವಲ್ಲ, ಆ ಏಲಕ್ಕಿನ ಈಗ ಆ ಪೌಡರ್ನ ಈಗ ಹಾಕ್ಕೊತಿದ್ದೀವಿ ಒಗ್ಗರಣೆಗೆ. ಸೋಂಪು ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಇಟ್ಟಿರುವಂಥದ್ದು ಈಗ ಒಗ್ಗರಣೆಗೆ ಹಾಕ್ಕೋಬೇಕು. ನೋಡಿ, ಹಾಕ್ಕೊಂಡಿದ್ದೀವಿ. ಈಗ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ತುಪ್ಪದಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ವಿ. ಈಗ ನೆಕ್ಸ್ಟ್ ನಾವು ನೀರನ್ನ ಹಾಕ್ಕೋತಾ ಇದ್ದೀವಿ. ಒಂದೂವರೆ ಚೊಂಬಷ್ಟು, ನಿಮಗೆ ಎಷ್ಟು ಪ್ರಮಾಣ ತೊಗೊಂಡಿದ್ದೀವಿ ಅಂದರೆ ಈಗ ಒಂದೂವರೆ ಚೊಂಬಷ್ಟು ನೀರನ್ನ ನಾವು ಹಾಕ್ಕೊಂಡಿದ್ದೀವಿ. ಈಗ ಬೆಲ್ಲ ಕೂಡ ಹಾಕ್ಕೊತಾ ಇದ್ದೀವಿ. ಇದು ಬೆಲ್ಲದ ಬೆಲ್ಲ ಹಾಕಿ ಮಾಡುವಂಥದ್ದಾಗಿದ್ದಕ್ಕೆ ಬೆಲ್ಲ ಕೂಡ ಹಾಕಿ ಹಾಕಿ ಕರಗೋ ಕರಗೋ ತನಕ ಕಾಯಬೇಕು ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಬೆಲ್ಲ ಕೂಡ ಹಾಕಿದ್ದೀವಿ. ಬೆಲ್ಲ ಕರಗಬೇಕಷ್ಟೇ, ಇದೇನೇ ಪಾಕ ಆಗೋ ಅವಶ್ಯಕತೆ ಇಲ್ಲ. ನೋಡಿ, ಕುದೀತಾ ಇದೆ ಬೆಲ್ಲ. ಈಗ ಇದನ್ನು ಒಂದೊಂದಾಗಿ ಹಾಕ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಒಂದೊಂದಾಗಿ ಆ ಸ್ವೀಟ್ನ ಕುದುರೆನ ಹಾಕ್ತಾ ಇದ್ದಾರೆ. ಇದು ಚೆನ್ನಾಗಿ ಕುದಿಬೇಕು. ಒಂದು ಐದು ಹತ್ತು ನಿಮಿಷ ಆದರೆ ಸಾಕು, ರೆಡಿಯಾಗೋಗುತ್ತೆ ಈ ಸ್ವೀಟು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡಿ ನೀವು ಕೂಡ. ಬಟ್ ಇದು ಏನು ನಾವು ಫೋಲ್ಡಿಂಗ್ ಮಾಡೋದಿದೆಯಲ್ಲ, ಅದನ್ನು ಮಾತ್ರ ಮಿಸ್ ಮಾಡಬಾರ್ದು. ಫೋಲ್ಡಿಂಗಿನ ಮಾತ್ರ ನೀವು ನೋಡ್ಕೋಬೇಕು, ಯಾಕಂದರೆ ಫಸ್ಟಿಂದ ಕೊನೆ ತನಕ ವೀಡಿಯೋ ನೋಡಿದರೆ ಮಾತ್ರ ಇದು ಯಾವ ರೀತಿ ಮಾಡಿದರೆ ಏನೇನು ಹಾಕಿದ್ದಾರೆ ಅಂತ ಗೊತ್ತಾಗೋದು. ತುಂಬ ಈಸಿ ರೆಸಿಪಿ, ನಾಲ್ಕೇ ಐಟಮ್ಸ್ ಹಾಕಿದರೂ ಇದನ್ನು ಮಾಡೋದು ನೋಡ್ಕೋಬೇಕಾಗತ್ತೆ. ಹಾಗಾಗಿ ಫಸ್ಟಿಂದ ಕೊನೆ ತನಕ ವಿಡಿಯೋ ಮಾಡಿದರೆ ಮಾತ್ರ. ನೋಡಿ, ಈಗ ರೆಡಿಯಾಗಿದೆ. ಬಟ್ಲಿಗೆ ಸರ್ವ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ. Thank you for watching Sindhu Prashant cooking channel. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.